ಸ್ನೇಹಿತರೆ, ತಾಲೂಕು ಒಕ್ಕಲಿಗರ ಸಂಘ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿ ಲೋಕಾರ್ಪಣೆ, ಆದಿಚುಂಚನಗಿರಿ ಶಾಖಾ ಮಠದ ಭೂಮಿ ಪೂಜೆ, ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು, ಶತೋತ್ತರ ರಚಿತ ಹುಣ್ಣಿಮೆ, ಲೋಕ ಕಲ್ಯಾಣಾರ್ಥವಾಗಿ ಹೇಮಾವತಿ ನದಿ ತೀರದಲ್ಲಿ ಹೋಮ, ಜೀವನದಿ ಹೇಮಾವತಿಗೆ ಗಂಗಾರತಿ, ರಾಜ್ಯ ಮಟ್ಟದ ಕೃಷಿ ಮೇಳ, ಈ ಎಲ್ಲ ಕಾರ್ಯಕ್ರಮಗಳು ಪಟ್ಟಣದ APMC ಪ್ರಾಂಗಣದಲ್ಲಿ ಅದ್ಧೂರಿಯಾಗಿ ನಡೆದು ನಾವೆಲ್ಲ ನೋಡಿದ್ದೀವಿ.
ಅವರಿಗೆ ಇದೀಗ ಪುಷ್ಪವೃಷ್ಟಿಯ ಮೂಲಕ ಇವರನ್ನ ಅತ್ಯಂತ ಅಭಿಮಾನದಿಂದ ಅಭಿನಂದಿಸಲಾಗ್ತಾ ಇದೆ. ಇದೊಂದು ವಿಶೇಷವಾದಂತಹ ಸನ್ಮಾನ ಸ್ಮಾರಕ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಗುರುತಿಸುವಂತಹ ಒಂದು ಕಾಳಜಿ ಇರುವಂತಹ ಮಠ ಏನಾದರೂ ಇದ್ರೆ ಅದು ನಮ್ಮ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಶ್ರೀಮಠ.
ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಸಕಲೇಶಪುರ ಪುರಸಭೆಯ ಸುಮಾರು 30 ಮಂದಿ ಪೌರ ಕಾರ್ಮಿಕರನ್ನು ಬೃಹತ್ತಾದಂಥ ಆ ಒಂದು ವೇದಿಕೆಯ ಮೇಲೆ ಕೂರಿಸಿ ಅವರಿಗೆ ಹೂವಿನ ಸಿಂಚನವನ್ನು ಮಾಡಿ, ಸನ್ಮಾನ ಮಾಡಿ, ಆರತಿಯನ್ನು ಬೆಳಗಿ ಗೌರವಿಸಿದ ಸಂದರ್ಭ ನಿಜಕ್ಕೂ ಸಹ ಅರ್ಥಪೂರ್ಣವಾಗಿ ಮೂಡಿಬಂತು.
ಇಂದು ನಮ್ಮ ಹಳ್ಳಿ ನಗರ ಪಟ್ಟಣಗಳಲ್ಲಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕ ಯೋಧರನ್ನ ಈ ಬಗೆಯಲ್ಲಿ ಸನ್ಮಾನಿಸ್ತಾ ಇದೆ. ಇವರೆಲ್ಲರ ಸೇವೆಯನ್ನ ಗುರುತಿಸಿದೆ ಶ್ರೀಮಠ.
ಸನ್ಮಾನ ಸ್ವೀಕರಿಸಿದಂತಹ ಪೌರ ಕಾರ್ಮಿಕ ಮಹಿಳೆಯರ ಕಣ್ಣಂಚಲ್ಲಿ ಆನಂದ ಬಾಷ್ಪ ತುಂಬಿ ಕಂಡುಬಂತು.
ಇವರ ಸೇವೆ ಇಂದು ನಿರಂತರವಾಗಿ ಹೀಗೆ ಮುಂದುವರಿಯಲಿ. ಸಮಾಜದ ಎಲ್ಲ ಕೊಳೆಯನ್ನು ತೆಗೆಯುವಂತಹ ಇಂತಹ ವೀರ ಪೌರ ಕಾರ್ಮಿಕ ಯೋಧರನ್ನ ಇಂದು ಶ್ರೀಮಠ ಅತ್ಯಂತ ಅಭಿಮಾನಪೂರ್ವಕವಾಗಿ ಅಭಿನಂದಿಸ್ತಾ ಇದೆ.
ಅವರು ಮಾತಾಡಿಸಿದಾಗ ಅವರು ನಮ್ಮ ಜೀವನದಲ್ಲಿ ಈ ರೀತಿ ಒಂದು ದೊಡ್ಡ ವೇದಿಕೆಯ ಮೇಲೆ ಒಂದು ಸ್ವಾಮೀಜಿಗಳು ನಮ್ಮ ತಲೆಯ ಮೇಲೆ ಹೂವಿನ ಸಿಂಚನ ಮಾಡಿ, ನಮಗೆ ಸನ್ಮಾನ ಮಾಡಿ, ಆರತಿ ಮಾಡಿ ಎಷ್ಟು ಒಂದು ರೀತಿ ತುಂಬಾ ಖುಷಿಯಾಗಿದೆ ನಮಗೆ ಅಂತ ಹೇಳಿ ಹೇಳಿಕೊಂಡ್ರು.
ಇದೊಂದು ಅವಿಸ್ಮರಣೀಯ ಕ್ಷಣ.
ಅದೇ ರೀತಿ ಪೌರ ಕಾರ್ಮಿಕ ಸೋಮಶೇಖರಂತೂ ವೇದಿಕೆ ಮೇಲೆ ಮೈಕ್ ಹಿಡಿದು ಮಾತಾಡೋದಕ್ಕೆ ಬರಲಿಲ್ಲ ಸೋಮಶೇಖರ್ಗೆ.
ಜೋರಾದ ಚಪ್ಪಾಳೆ ಇರಲಿ.
ಅಷ್ಟು ಭಾವನಾತ್ಮಕವಾಗಿ ಈ ಒಂದು ನಮಗೆ ಇಂಥ ಒಂದು ಗೌರವ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬಾ ಖುಷಿಯಾಗಿದೆ ಅಂತ ಹೇಳಿ ಎರಡೇ ಮಾತಾಡಿ ಅವರಿಗೆ ಮಾತೇ ಬರಲಿಲ್ಲ.
ಬಹಳ ಎತ್ತರಕ್ಕೆ ಬೆಳೆದಂತಹ ಇದರ ಒಂದು ಸನ್ಮಾನ ದಿನ ಅಭಿನಂದನೆ ಮತ್ತೆ ಮುಂದುವರಿಯಲಿದೆ.
ನಿಜವಾಗ್ಲೂ ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ, ಇದು ಮಾಡಲೇಬೇಕು. ಇವತ್ತೇನಪ್ಪ ಅಂತಂದರೆ ನಾವು ನೋಡ್ತಾ ಇದ್ದೀವಿ, ಸೇವೆ ಅಂತಕ್ಕಂಥ ಹೆಸರಲ್ಲಿ ಸುಲಿಗೆ ಮಾಡ್ತಕ್ಕಂಥವ್ರಿಗೂ ಇವತ್ತು ವೇದಿಕೆಯ ಮೇಲೆ ಸನ್ಮಾನ ಮಾಡ್ತಕ್ಕಂಥದ್ದನ್ನ ನೋಡಿ ಇದು ನಿಜವಾಗ್ಲೂ ಹೇಸಿಗೆ ಆಗುತ್ತೆ. ಸನ್ಮಾನಕ್ಕೋಸ್ಕರ ಅರ್ಜಿ ಹಾಕೊಳ್ಳೋದು, ರಾಜಕಾರಣಿಗಳು, ಅಧಿಕಾರಿಗಳು ಇವುಗಳಿಂದ ಒತ್ತಡ ಹಾಕಿಸ್ಕೊಳ್ಳೋದು, ಮತ್ತು ಸನ್ಮಾನ ಮಾಡಿಸ್ಕೊಂಡಂತಹ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಸ್ಕೊಂಡು ನಾವೇನೋ ದೊಡ್ಡ ಮನುಷ್ಯರು ಅಂತ ಹೇಳಿ ಓಡಾಡೋದು, ಇವೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ಅವ್ರದ್ದು ಏನು ಸೇವೆ ಅಂತಕ್ಕಂಥದ್ದನ್ನ ಅವರೇ ಪ್ರಶ್ನೆ ಮಾಡ್ಕೋಬೇಕು.
ಈಗಾಗಲೇ ನಾಡಿನ ಹೆಸರಾಂತ ಹಾಸ್ಯ ಕಲಾವಿದರಾದ ಕಾಗೇರಿ ಜನಾರ್ದನ ಕೆ.ಆರ್. ಹಾಗೂ ಮನೆಯ
ಸನ್ಮಾನಕ್ಕೆ ನಾವು ಯೋಗ್ಯರಾಗಿದ್ದೀವ ಅಂತ ಹೇಳಿ ಅವರನ್ನ ಅವರೇ ಪ್ರಶ್ನೆ ಮಾಡ್ಕೋಬೇಕು. ನಿಜವಾಗ್ಲೂ ನಾವು ನೋಡ್ತೀವಿ, ಪೌರ ಕಾರ್ಮಿಕರು ನಾವೆಲ್ಲ ಎದ್ದು ಬೆಳಿಗ್ಗೆ ಮನೆಯಿಂದ ಹೊರಗಡೆ ಬಂದಿದ್ದ ಹೊರಗಡೆ ಇಡೀ ರಸ್ತೆ, ಸಾರ್ವಜನಿಕ ಸ್ಥಳಗಳನ್ನೆಲ್ಲ ಸ್ವಚ್ಛಗೊಳಿಸಿರ್ತಾರೆ. ಈ ಚರಂಡಿ ಏನಿದೆ ಅದು ವಾಸನೆ ಬರ್ತಾ ಇರ್ತದೆ, ಆ ಚರಂಡಿಯನ್ನು ಆ ಗುದ್ಲಿನಲ್ಲಿ ಕ್ಲೀನ್ ಮಾಡ್ತಾ ಇರ್ತಾರೆ. ಅವೆಲ್ಲ ನೋಡಿದಾಗ ನಮಗೆ ನಿಜವಾಗ್ಲೂ ಆ ಕೆಲಸ ಮಾಡೋದಕ್ಕೆ ಯಾರು ಮುಂದೆ ಬರ್ತಾರೆ ಇವತ್ತು? ಪೌರ ಕಾರ್ಮಿಕರು ಇವತ್ತಿಲ್ಲ ಅಂತಂದರೆ ಅವರು ಒಂದಿನ ಪಟ್ಟಣ ಸ್ವಚ್ಛಗೊಳಿಸದೆ ಹೋದರೆ ನಮಗೆ ಎಷ್ಟು ನಾವು ನೋಡಿದ್ದೀವಲ್ಲ, ಅವರು ಪ್ರತಿಭಟನೆ ಮಾಡಿದ ಸಂದರ್ಭಗಳಲ್ಲಿ ಎಷ್ಟು ಕೊಳೆ, ಎಲ್ಲ ಕಡೆ ಕಸ ರಾಶಿ ರಾಶಿ ಬಿದ್ದಿರುತ್ತೆ. ಇಡೀ ತ್ಯಾಜ್ಯವನ್ನು, ನಮ್ಮ ದೇಶದ ಇಡೀ ತ್ಯಾಜ್ಯ, ಎಷ್ಟು ತ್ಯಾಜ್ಯ ಬರ್ತದೆ, ಎಷ್ಟು ಮಿಲಿಯನ್ ಟನ್ ತ್ಯಾಜ್ಯ ಬರ್ಬೋದು ನಾವು ನೋಡಿರ್ಬೋದು. ಆ ತ್ಯಾಜ್ಯನೆಲ್ಲ ಇವತ್ತು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ ಇವರು. ನಿಜವಾಗ್ಲೂ ಇವರ ಸೇವೆಗೆ ಒಂದು ಸಲಾಂ ಮಾಡಬೇಕು. ಇವರಿಗೆ, ಇವರು ಸನ್ಮಾನಕ್ಕೆ ನಿಜವಾಗ್ಲೂ ಯೋಗ್ಯರು.
ವೇದಿಕೆಯ ಮೇಲೆ ಇದೀಗ ಸನ್ಮಾನಿತರಾಗುತ್ತಿರುವಂತಹ ನಮ್ಮೆಲ್ಲ ವೀರ ಪೌರ ಕಾರ್ಮಿಕ ಯೋಧರಿಗೆ ಪುಷ್ಪವೃಷ್ಟಿಯ ಮೂಲಕ ಅಭಿನಂದನೆಯನ್ನ ನಮ್ಮ ಪರಮ ಪೂಜ್ಯರೆಲ್ಲರೂ ಇದೀಗ ನೆರವೇರಿಸಿದ್ದಾರೆ. ಈಗ ಅವರಿಗೆ ಆರತಿಯನ್ನ ಬೆಳಗಿಸಿ ಅವರ ಈ ಒಂದು ಕಾರ್ಯಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಈ ಪೌರ ಕಾರ್ಮಿಕರ ಘನ ಕಾರ್ಯವನ್ನ ಗುರುತಿಸಿ ಸುಮಂಗಲಿಯರು ಇದೀಗ ಆರತಿಯನ್ನ ಬೆಳಗಿಸುವಂತಹ ಒಂದು ವಿಶೇಷವಾದ ಸೇವೆಯನ್ನ ಇದೀಗ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಇರಲಿ. ನಿಜವಾಗಿ ಇವರಿಗೆ ಸನ್ಮಾನ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಹರ್ಷವಾಗ್ತಾ ಇದೆ, ಮನಸ್ಸು ತುಂಬಿ ಬರ್ತಾ ಇದೆ. ಹಾಗಾಗಿ ಇವರ ಈ ಕೆಲಸವನ್ನ ಈ ಮೂಲಕ ಸನ್ಮಾನಿಸುವ ಮೂಲಕ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸೋಣ. ಸಮರ್ಪಿಸ್ತಾ ಸನ್ಮಾನಿತರ ಪರವಾಗಿ ಪೌರ ಕಾರ್ಮಿಕರಾದ ಶ್ರೀಯುತ ಸೋಮಶೇಖರ್ ಅವರು ತಮ್ಮ ಮನದಾಳದ ಮಾತುಗಳನ್ನು ಎರಡೇ ಎರಡು ಮಾತುಗಳಲ್ಲಿ ಇದೀಗ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಎಲ್ಲ ನನ್ನ ಪೌರ ಕಾರ್ಮಿಕರ ಗೆಳೆಯರಾಗಿರ್ಬೋದು, ಎಲ್ಲರೂ ಸರಿ, ನಮ್ಗೆ ಇದೊಂದು ಮಾಡ್ತಿರೋದು ತುಂಬಾನೇ ಖುಷಿ ಅಂದ್ರೆ ಖುಷಿನೇ. ನಮ್ಗೆ ಯಾರು ಈ ಥರ ಖುಷಿ ಮಾಡ್ತಾರಲ್ಲ, ಮಾಡೋದು ಇಲ್ಲ. ಬರೀ ನನ್ನ ಕಸ ಬಸಕ್ಕೆ ಸೀಮಿತ ಅಂತ ಹೇಳೋದು ಹೊರತು ಬಟ್ ನಮ್ಗೆ ಈ ಥರ ಸಂಬಂಧ ಯಾವುದು ಆಗಿಲ್ಲ. ತುಂಬಾ ಖುಷಿ ಆಗ್ತಿದೆ ನನಗೆ. ಏನ್ ಹೇಳ್ಬೇಕಂತ ಅರ್ಥ ಆಗ್ತಾ ಇಲ್ಲ. ಬಟ್ ಆದ್ರೂ ನನ್ನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ನಮ್ಮ ಹಾದಿಯನ್ನ ನನಗೆ ತುಂಬಾನೇ ಪ್ರೋತ್ಸಾಹ ಕೊಟ್ಟರು. ನಂಗೆ ತುಂಬಾನೇ ಒಂದು ಇದು ಮಾಡಿ ಮಾಡಲೇಬೇಕು ಅಂತ ಅಂದ್ರು. ಹಾಗಾಗಿ ನನ್ನ ಆದಿಯನಿಗೆ ತುಂಬಾನೇ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಎಲ್ಲರಿಗೂ. ಬಟ್ ನಂಗೆ ಹೆಸರು ಗೊತ್ತಿಲ್ಲ, ಅದೇನಂತ ಗೊತ್ತಿಲ್ಲ, ವಿದ್ಯಾವಂತರು, ಬಟ್ ನನಗೆ ಗೊತ್ತಿಲ್ಲ. ಇಷ್ಟಕ್ಕೆ ಮಾತಾಡಬಾರ್ದು, ಸಾರಿ. ಎಲ್ಲರಿಗೂ ವಂದನೆಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿದಂಥ ಈ ಒಂದು ವೇದಿಕೆಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು.
ನಮ್ಮ ಪೌರ ಕಾರ್ಮಿಕರು ಯಾವ ಕೆಲಸ ಕೀಳಲ್ಲ, ಯಾವ ಕೆಲಸ ಮೇಲೂ ಅಲ್ಲ, ಎಲ್ಲವನ್ನ ಸಮಾನ ಚಿತ್ತದಿಂದ ಸ್ವೀಕರಿಸಿ ನಮ್ಮ ಆರೋಗ್ಯ ರಕ್ಷಣೆಯನ್ನ ಮಾಡುವ ಜೊತೆಗೆ ತಮ್ಮ ಜೀವನ ನಿರ್ವಹಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಂತಹ ಪೌರ ಕಾರ್ಮಿಕರು ತಮ್ಮ ಮನದಾಳದ ಹಂಚಿಕೊಂಡಿದ್ದಾರೆ.
ಏನು ಅನ್ನಿಸ್ತಾ ಇದೆಯಮ್ಮ ಸನ್ಮಾನ ಮಾಡಿದ್ದು?
ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೀಗ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಹಾಸನ ಮತ್ತು ಕೊಡಗು ಜಿಲ್ಲೆಯ ಪರಮ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರಿಂದ ಇದೀಗ ದಿವ್ಯಾನುಗ್ರಹ ಸಂದೇಶ.
ಖುಷಿ ಆಯ್ತಾ? ಏನು ಅನ್ನಿಸ್ತಾ ಇದೆ ಸನ್ಮಾನ ಮಾಡಿಸ್ಕೊಂಡಿದ್ದು? ಸನ್ಮಾನ ಮಾಡಿದ್ದು ತುಂಬ ಖುಷಿ ಆಯ್ತಾ? ಹಿಂದೆ ಏನಾರು ಆಯ್ತಾ ಸನ್ಮಾನ ಆಗಿತ್ತಾ ನಿಮಗೆ?
ಜೈ ಶ್ರೀ ಗುರುದೇವ್.
ಈ ಥರ ಎಲ್ಲೂ ಆಗಿಲ್ಲ ಸರ್.
ಹಾಂ,
ಎಲ್ಲೂ ಆಗಿಲ್ಲ, ಇದೇ ಮೊದಲೇ ಬಾರಿ.
ಓಂ ಶ್ರೀ ಗುರುಭ್ಯೋ ನಮಃ.
ಇದೇ ಫಸ್ಟು. ತುಂಬ ಖುಷಿ ಆಯ್ತಾ?
ಹಾಂ ಸರ್.
ಆದಿರುದ್ರ ನಮಸ್ತೆ ಸರ್ವಮಂಗಳದಾಯಿನಿ. ದಾಯಿನಿ ಸಚ್ಚಿದಾನಂದ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ, ಈ ಒಂದು ಪವಿತ್ರವಾದ ಗುರು ತೋರಿದ ದಾರಿ ತಿಂಗಳಮಾಮನ ತೇರು ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡುವಂತ ಹಾಗೂ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ 12 ವರ್ಷದ ಪಟ್ಟಾಭಿಷೇಕದ ಸವಿನೆನಪಿಗೋಸ್ಕರ ಮತ್ತೆ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಗುರು ತೋರಿದ ದಾರಿ ತಿಂಗಳಮಾಮನ ತೇರು ಈಗಾಗಲೇ ಸಂಪನ್ನಗೊಂಡಿರುವಂತಹ ಪ್ರಾತಸ್ಮರಣೀಯರನ್ನ ಸ್ಮರಣೆ ಮಾಡಿ, ಗುರು ಸ್ಮರಣೆಯನ್ನು ಮಾಡಿ, ಗುರುವಂದನೆಗಳನ್ನ ಮಾಡಿ, ಕೊನೆಯದಾಗಿ ಸಮಾರೋಪ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಸಾಕ್ಷೀಭೂತರಾಗಿರುವಂಥ ಸಂದರ್ಭದಲ್ಲಿ ದಸರಿಘಟ್ಟದ ಚೌಡೇಶ್ವರಿ ಕ್ಷೇತ್ರದ ಪರಮ ಪೂಜ್ಯ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರೇ, ಶಿವಪುತ್ರನಾಥ ಸ್ವಾಮೀಜಿಯವರೇ, ಕೈಲಾಸಪತಿಗಳೇ, ಅಧ್ಯಕ್ಷರಾದಂತಹ ವಿಶ್ವನಾಥ್ ಅವರೇ ಮತ್ತೆಲ್ಲ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರು, ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಶ್ರದ್ಧೆಯ ಮಹಿಳಾ ಸಂಘದ ತಾಯಂದಿರು ಹಾಗೂ ಕೆಂಪೇಗೌಡರ ಯುವ ವೇದಿಕೆಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಪತ್ರಿಕಾ ಸನ್ಮಿತ್ರರು ಮತ್ತೆಲ್ಲ ಶ್ರೀಮಠದ ಸದ್ಭಕ್ತ ವೃಂದದವರು, ನಮ್ಮ ಹುಣ್ಣಿಮೆ ಸಂಚಾಲಕರಾದಂತಹ ಶ್ರೀಯುತ ಮದನ್ ಗೌಡರು, ನಮ್ಮ ಮಠದ ಎಲ್ಲ ವ್ಯವಸ್ಥಾಪಕ ವೃಂದದವರು, ಪ್ರಾಂಶುಪಾಲರು, ಶಿಕ್ಷಕರು, ಇಲ್ಲಿ ಬಂದಿರುವಂಥ ಎಲ್ಲ ಶ್ರೀಮಠದ ಸದ್ಭಕ್ತರೇ, ಈಗಾಗಲೇ ಈ ಒಂದು ಕೊನೆಯ ಸಮಾರೋಪ ಸಮಾರಂಭದ ಹಂತಕ್ಕೆ ನಾವೆಲ್ಲ ಬಂದು ತಲುಪಿದ್ದೇವೆ. 13ನೇ ತಾರೀಕು ಪ್ರಾರಂಭ ಆದಂತಹ ಗಂಗಾರತಿ, ಗಂಗಾ ಮಾತೆಯನ್ನ, ಕಾವೇರಿ ನಮ್ಮ ಹೇಮಾವತಿ ಮಾತೆಯನ್ನ ಸ್ಮರಣೆ ಮಾಡಿ ಜಾತ್ರೆಗಳನ್ನ ಮಾಡಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಗುರು ತೋರಿದ ದಾರಿ ತಿಂಗಳ ಮಾಮನ ತೇರಿನ ಬಗ್ಗೆ ಎಲ್ಲರೂ ಕೂಡ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ಸೇವೆಯೇ ಪೂಜೆ ಎಂಬ ಭಾವನೆಯನ್ನು ಇಟ್ಕೊಂಡು ನಮ್ಮ ಜೊತೆಯಲ್ಲಿ ಸದಾಕಾಲ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ದೇವರ ಕೊಟ್ಟಂತಹ ಕೆಲಸಗಳಿಂದ ದುಡಿದು ಅನ್ನವನ್ನು ತಿನ್ನುವಂತಹ ನಮ್ಮ ಪೌರ ಕಾರ್ಮಿಕರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ವೇದಿಕೆ ಪರವಾಗಿ ಸ್ವಾಗತಗಳನ್ನ ಕೋರ್ತಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದೀರಿ. ಬಹಳ ಸಂತೋಷ. ನಿಮಗೆ ಸದಾಕಾಲ ಭೈರವನ ಕೃಪೆ, ಪೂಜ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದ ಸಂಪೂರ್ಣ ಇರಲಿ ಅಂತ ನಾನಾದರೂ ಕೂಡ ಭಾವನೆಯನ್ನು ಇಟ್ಕೊಂಡು ಈ ಒಂದು ಪವಿತ್ರ ಹುಣ್ಣಿಮೆ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಭಕ್ತಿ ಭಾವನೆಗಳಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಿದೆ ಅಂತ ನಾನಾದರೂ ಕೂಡ ಭಾವನೆಯನ್ನು ಇಟ್ಕೊಂಡು ನಮ್ಮ ತಾಲೂಕಿನ ಸಮುದಾಯದ ವ್ಯವಸ್ಥೆಯಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳು, ಪದಾಧಿಕಾರಿಗಳು, ಶ್ರೀಮಠದ ಸದ್ಭಕ್ತರು, ಅನೇಕ ಸಮುದಾಯದ ಸಂಘದ ಅಧ್ಯಕ್ಷರುಗಳು, ಬೇರೆ ಬೇರೆ ಧರ್ಮದ ಸಮಾಜದ ಮುಖಂಡರುಗಳು, ಈಗಾಗಲೇ ನಮ್ಮ ಸಕಲೇಶಪುರದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಕೆಂಪೇಗೌಡರ, ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಇನ್ನೂ ಅನೇಕ ದಾರ್ಶನಿಕ ವ್ಯಕ್ತಿಗಳನ್ನ ಪ್ರತಿಮೆಗಳನ್ನ ಅನಾವರಣಗೊಳಿಸಿ ನಾವೆಲ್ಲ ಪೂಜ್ಯ ಭಾವನೆಯಿಂದ ಇಲ್ಲಿವರೆಗೂ ಬಂದು ತಲುಪಿದ್ದೀವಿ. ನಾವು ಕೊಡುವಂಥ ಸಂದೇಶ ಏನಂತ ಅಂದ್ರೆ, ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಸಮಾಜ ಆಗಿರ್ಬೋದು, ಮಾನವೀಯ ಮೌಲ್ಯಗಳನ್ನ, ಸಂಸ್ಕಾರಗಳನ್ನ ಜೊತೆಗೆ ಇಟ್ಕೊಳ್ದಲೇ ದಾರ್ಶನಿಕ ವ್ಯಕ್ತಿಗಳನ್ನ, ಪ್ರತಿಮೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ರು ಕೂಡ ಅವರ ಮಾರ್ಗದರ್ಶನ, ಅವರ ಉಪದೇಶ, ಅವರ ದಾರಿಯನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಬದುಕಲಿಲ್ಲ ಅಂತ ಅಂದ್ರೆ ಸಮಾಜಕ್ಕೆ ಏನೆಲ್ಲ ಅನಾಹುತಗಳಾಗ್ತವೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.